ಹೈಕಮಾಂಡು 6 ತಿಂಗಳ ಕಾಲ ಅಳೆದು ತೂಗಿ ತುಂಬ ಅಧ್ಯಯನ ಮಾಡಿ ಕೊನೆಗೆ R Ashok ಅವರನ್ನು ವಿಧಾನಸಭೆಯ ಪ್ರತಿಪಕ್ಷದ ನಾಯಕರನ್ನಾಗಿ ನೇಮಕ ಮಾಡಿದ್ದಾರೆ. ಒಂದು ದೊಡ್ಡ ಜವಾಬ್ದಾರಿಯನ್ನು ನಿಮ್ಮ ಹೆಗಲ ಮೇಲೆ ಹಾಕಿದ್ದಾರೆ. ಮೋದಿಯವರು ಮೂರನೇ ಬಾರಿ ಮತ್ತೆ ಪ್ರಧಾನಿಯಾಗಬೇಕು, ರಾಜ್ಯದಲ್ಲಿ BJP ಹೆಚ್ಚು ಸ್ಥಾನಗಳನ್ನು ಗೆಲ್ಲಬೇಕು. ಸೊ ಹೇಗೆ ಅನ್ನಿಸ್ತದೆ ನಿಮಗೆ?
ಕೇಂದ್ರ ಸರ್ಕಾರ, ನರೇಂದ್ರ ಮೋದಿಯವರು ನಮ್ಮ ರಾಷ್ಟ್ರೀಯ ನಾಯಕರು, ನನ್ನ ಮೇಲೆ ವಿಶ್ವಾಸ ಇಟ್ಟು ಭರವಸೆ ಇಟ್ಟು ಅಶೋಕ ಈ ಸ್ಥಾನವನ್ನು ನಿಭಾಯಿಸಬಲ್ಲ, ಪಾರ್ಟಿಗೆ ಒಂದು ಇಮೇಜನ್ನು ಕೊಡಬಲ್ಲ, ಮತ್ತು ಲೋಕಸಭಾ ಚುನಾವಣೆಯಲ್ಲಿ 28ಕ್ಕೆ 28 ಸ್ಥಾನವನ್ನು ಗೆಲ್ಲಿಸುವಂಥ ದಿಕ್ಕಿನಲ್ಲಿ ಕೆಲಸ ಮಾಡಬಲ್ಲ ಅಂತೇಳಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಅವರ ಆಸೆಗೆ, ಅವರ ಇಟ್ಟಿರೋ ಗುರಿಗೆ ಯಾವುದೇ ರೀತಿ ಭಂಗ ಬರದ ರೀತಿಯಾಗಿ ಕರ್ನಾಟಕದಲ್ಲಿರುವಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನು, ಸ್ವಜನ ಪಕ್ಷಪಾತ, ದುಡ್ಡು ಹೊಡೆಯುವಂಥದ್ದು, ಭ್ರಷ್ಟಾಚಾರದಲ್ಲಿ ಮುಳುಗಿರುವಂಥ ಈ ಕಾಂಗ್ರೆಸ್ ಸರ್ಕಾರವನ್ನು ಎದುರಿಸಿ ಕರ್ನಾಟಕದಲ್ಲಿ ಲೋಕಸಭೆಯಲ್ಲಿ ಹೆಚ್ಚು ಸ್ಥಾನವನ್ನು ಮುಂದೆ ಬರುವಂಥ ಯಾವುದೇ ಚುನಾವಣೆಯಲ್ಲೂ ಕೂಡ BJPಗೆ ಅಧಿಕ ಸ್ಥಾನ ಮತ್ತು ಮತಗಳನ್ನು ಬರುವಂಥ ದಿಕ್ಕಿನಲ್ಲಿ ನಾನು ಕೆಲಸ ಮಾಡ್ತೀನಿ ಅನ್ನೋ ಒಂದು ಭರವಸೆಯನ್ನು ಕೂಡ ನಿಮ್ಮ ಮುಖಾಂತರ ಕೊಡ್ತಾ ಇದ್ದೀನಿ.
ಅಂದರೆ ಹಲವಾರು ನಾಯಕರು ಆಕಾಂಕ್ಷಿಗಳಾಗಿದ್ದರು. ಕೆಲವರು ಆಲ್ರೆಡಿ ಕೂಡ ಟವಲ್ ಹಾಕಿದರು, ಇನ್ನೂ ಕೆಲವರು ಪತ್ರ ಮುಖಾಂತರ ಕೂಡ ಹೈಕಮಾಂಡ್ಗೆ ಒತ್ತಾಯ ಮಾಡಿದರು. ಆದರೂ ಕೂಡ ಕೊನೆಗೆ ಅಶೋಕ್ ಅವರನ್ನು ಜೀರೋ ಡೌನ್ ಮಾಡಿ ಆಯ್ಕೆ ಮಾಡೋದಿದೆಯಲ್ಲ, ಸೊ ಹೈಕಮಾಂಡು ಒಂದು ನಿಮ್ಮ ಮೇಲೆ ಇರುವ ಒಂದು ವಿಶ್ವಾಸ ಆಗಿರ್ಬೋದು, ಅಥವಾ ಹೌದು ಅಶೋಕ್ ಅವರು ಮುಂದೆ ಈ ಪಕ್ಷವನ್ನು ಸಂಘಟನೆ ಚೆನ್ನಾಗಿ ಮಾಡ್ತಾರೆ, ಜೊತೆಗೆ ವಿಜೇಂದ್ರ ಇರ್ತಾರೆ, ಸೊ ಒಂದು ರೀತಿಯ ಎಲ್ಲ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾರೆ ಅನ್ನೋ ಕಾರಣಕ್ಕೆ ಆಯ್ಕೆ ಮಾಡಿದ್ದಾರೆ. ಸೊ ಇದೊಂದು ರೀತಿಯ ನಿಮಗೆ ಹೊರೆ ಅನ್ನಿಸ್ತಾ ಇದೆಯಾ ಅಥವಾ ಇದನ್ನು ಸವಾಲಾಗಿ ಸ್ವೀಕಾರ ಮಾಡಿದ್ದೀರಾ?
ಇಲ್ಲ, ಸವಾಲೇ ಇದು. ನನ್ನ ಮೇಲೆ ಕೇಂದ್ರ ನಾಯಕರಿಟ್ಟಂಥ ಭರವಸೆ ಮತ್ತು ಪಾರ್ಟಿಯನ್ನು ಕಟ್ಟುವಂಥ ದೃಷ್ಟಿಯಿಂದಲೇ ನಾನು ಮತ್ತು ವಿಜಯೇಂದ್ರ ಅವರು ಒಟ್ಟಿಗೆ ಕೆಲಸ ಮಾಡುವಂಥದ್ದು ಭಾಳ ಇಂಪಾರ್ಟೆಂಟು. ಇಲ್ಲ ಎತ್ತೇರಿಗಳಿತು ಕೋಣ ನೀರಿಗಳಿತು ಅನ್ನೋದಾಗಬಾರ್ದು. ಈಗ ಕಾಂಗ್ರೆಸ್ಸಲ್ಲಿ ಆಗ್ತಾ ಇದೆಯಲ್ಲ, DK Shivakumar ಒಂದು ಕಡೆ, ಸಿದ್ದರಾಮಯ್ಯ ಒಂದು ಕಡೆ, ಮುಖ್ಯಮಂತ್ರಿಗೋಸ್ಕರ ಜಟಾಪಟಿ. ಅದೇ ರೀತಿ DCMಗಳನ್ನು ಮಾಡಬೇಕು, 6 ಮಾಡಬೇಕು, 3 ಮಾಡಬೇಕು ಅಂಥೇಳಿ ಜಟಾಪಟಿ ನಡೀತದೆ. ಆ ರೀತಿ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಅಳದು ತೂಗಿ ನಮ್ಮ ಕೇಂದ್ರದ ನಾಯಕರು ನಮ್ಮಿಬ್ಬರನ್ನು ಆಯ್ಕೆ ಮಾಡಿದ್ದಾರೆ. 100ಕ್ಕೆ 100% ಈ ಒಂದು ಕಾಂಗ್ರೆಸ್ಸಿನ ಈ ಬೇರುಗಳನ್ನು ಕರ್ನಾಟಕದಲ್ಲಿ ಕಿತ್ತೆಸೆಯುವಂಥ ಕೆಲಸವನ್ನು ನಾನು ಮಾಡ್ತೀನಿ.